ನಮಸ್ಕಾರ. ಮತ್ತೊಂದು ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ಮಾಮೂಲಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಚಂದಾದಾರರಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ನಮಗೆ ಒಂದು ಆಸ್ತಿಯ ಮೇಲೆ ಏನಾದರೆ ಹಕ್ಕು ಬಂದಿದೆ ಅಂತ ನಾವು ತಿಳ್ಕೊಬೋದು. ಅದು ಬೇರೆ ಬೇರೆ ಸಂದರ್ಭಗಳಿದೆ, ಆ ಸಂದರ್ಭದ ಬಗ್ಗೆ ಮಾತಾಡ್ತಾ ಇದ್ದೀನಿ. ರಿಜಿಸ್ಟ್ರೇಷನ್ ಆ್ಯಕ್ಟ್ ಏನು ಹೇಳುತ್ತೆ, ಇಂಡಿಯನ್ ರಿಜಿಸ್ಟ್ರೇಷನ್ ಆ್ಯಕ್ಟ್ ಏನು ಹೇಳುತ್ತೆ ಅಂದರೆ, ಯಾವುದೇ ಸ್ಥಿರ ಆಸ್ತಿ ಇಮ್ಮೂವಬಲ್ ಪ್ರಾಪರ್ಟಿ ಮೌಲ್ಯ ನೂರು ರೂಪಾಯಿಗಿಂತ ಹೆಚ್ಚಿದ್ದರೆ ಅದಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಯಾವುದೇ ವ್ಯವಹಾರ ಆದರೆ, ಅಂದರೆ ಟ್ರಾನ್ಸ್ಫರು ವರ್ಗಾವಣೆ, ಅದು ರಿಜಿಸ್ಟ್ರೇಷನ್ ಕಡ್ಡಾಯ ಅಂತ ಹೇಳುತ್ತೆ. ಗೊತ್ತಾಗಿರ್ಬೋದಲ್ವ? ಮತ್ತು ಮುಂದಕ್ಕೆ ಹೋಗೋಣ. ನಿಮಗೆ ಒಂದು ಆಸ್ತಿ ಮೇಲೆ ನಂಗೆ ಹಕ್ಕು ಬಂದಿದೆ ಅಂಥೇಳಿ ಆಗ್ತಕ್ಕಂಥ ಮೊದಲನೇ ಸಂದರ್ಭ ಎರಡು ಬರುತ್ತೆ, ಅದು ಹೇಳ್ಬಿಡ್ತೀನಿ. ನಿಮ್ಮದು ಪಿತ್ರಾರ್ಜಿತ ಆಸ್ತಿ ಇದೆ, ಆಯಿತಾ? ಈಗ ನಿಮ್ಮ ಅಜ್ಜಂಗೆ ಎಷ್ಟೋ ಜನ ಮಕ್ಕಳು, ಅದರಲ್ಲಿ ನಿಮ್ಮ ತಂದೆ ಒಬ್ಬರು, ತಂದೆಗೊಂದು ಅವ್ರ ಮನೇಲಿ ವಿಭಾಗ ಅಣ್ಣ ತಮ್ಮಂದ್ರು ಮಾಡ್ಕೊಂಡು ತಂದೆಗೊಂದು ಭಾಗ ಬಂತು. ಆ ಭಾಗದಲ್ಲಿ ನಿಮಗೆಲ್ಲ ಹಕ್ಕಿದೆ. ಅಂದರೆ ತಂದೆಗೆ ಯಾವತ್ತು ಭಾಗ ಬಂತೋ ಅವರ ಕುಟುಂಬದಲ್ಲಿ ಪಿತ್ರಾರ್ಜಿತ ಆಸ್ತಿನಲ್ಲಿ, ಅವಾಗ ನಿಮಗೆಲ್ಲ ಹಕ್ಕು ಬಂದಾಯಿತು, ಆಯಿತಾ? ಜಂಟಿಯಾಗಿ ನೀವೆಲ್ಲರೂ ಆ ಆಸ್ತಿಗೆ ಹಕ್ಕುದಾರರು. ಅದನ್ನು ಮಾರಬೇಕಾದ್ರೆ ಕೆಲವು ವಿಶೇಷ ಸಂದರ್ಭ, ಅಂದರೆ ಲೀಗಲ್ ನೆಸೆಸಿಟಿ ಅಂತ ಹೇಳ್ತೀವಲ್ಲ, ತುರ್ತು ಅವಶ್ಯಕತೆಗೆ ಬೇಕಾದ್ರೆ ಕರ್ತ ಮಾರ್ಬೋದು, ಬಿಟ್ಟರೆ ಬಾಕಿ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಿ ಒಪ್ಪಿಗೆ ಇರಬೇಕು. ಇದು ಒಂದು ಸಂದರ್ಭ. ಆದರೆ ನೀವು ಒಬ್ಬೊಬ್ಬರೇ ಮಾರಬೇಕು ಅಂತಾದರೆ ನಿಮ್ಮ ನಿಮ್ಮಲ್ಲಿ ಮತ್ತೆ ವಿಭಾಗ ಆಗಬೇಕು. ನಿಮ್ಮದೆಷ್ಟು, ಇನ್ನೊಬ್ಬರು ನಿಮ್ಮ ಕುಟುಂಬದ ಸದಸ್ಯರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಅಂತ ತೀರ್ಮಾನ ಮಾಡಿಕೊಂಡು ವಿಭಾಗ ಮಾಡಿಕೊಂಡು ಆಗ ಮಾರಬೇಕಾಗತ್ತೆ. ಇಲ್ಲದೆ ಹೋದರೆ ಆಗುತ್ತೆ, ಜಂಟಿಯಾಗಿ ನಿಮಗೆಲ್ರಿಗೂ ಹಕ್ಕು ಬಂದುಬಿಡುತ್ತೆ. ಅದಕ್ಕೆ ಯಾವುದೇ ಪತ್ರ ಬೇಡ. ನಿಮ್ಮ ತಂದೆಗೆ ಬಂದಿದ್ದೇ ಒಂದು ದಾಖಲೆ, ಆಯಿತಾ? ಮುಂದಕ್ಕೆ ಹೋಗೋಣ. ಇನ್ನೊಂದು ಸ್ವಾಯತ್ತದ್ದು ಹೇಳ್ತೀನಿ. ತಂದೆ ಇದ್ದಾರೆ, ಅವ್ರದ್ದು ಸ್ವಾಯತ್ತ ಆಸ್ತಿ, ಅವ್ರು ತೀರೋಗ್ಬಿಟ್ರಪ್ಪ. ಅವಾಗೇನಾಗುತ್ತೆ, ನಿಮಗೆ ತತ್ಕ್ಷಣದಿಂದ ಹಕ್ಕು ದಕ್ಕತ್ತೆ, ಹಕ್ಕು ಬಂದ್ಬಿಡುತ್ತೆ, ಪ್ರಾಪ್ತಿಯಾಗತ್ತೆ. ಯಾರ್ಯಾರಿಗೆ? ಹೆಂಡ್ತಿಗೆ ಮತ್ತು ಮಕ್ಕಳಿಗೆ ಸಮಾನವಾಗಿ ಬಂದ್ಬಿಡುತ್ತೆ. ಅದಕ್ಕೆ ಯಾವ ದಾಖಲೆ ಬೇಡ, ನಿಮ್ಮ ತಂದೆ ಸತ್ತಿರೋದೇ ಒಂದು ದಾಖಲೆ, ಗೊತ್ತಾಯ್ತಾ? ನೀವೆಲ್ಲರೂ ಅದಕ್ಕೆ ಸಮಾನವಾಗಿ ಭಾಗಸ್ಥರಾಗ್ತಾರೆ, ಹಕ್ಕು ಬಂದ್ಬಿಡುತ್ತೆ, ಟೈಟ್ಲ್ ಬಂತು ಅಂತಲೇ ಅರ್ಥ. ಆದರೆ ನೀವು ವೈಯಕ್ತಿಕವಾಗಿ ಅದರಲ್ಲಿ ಭಾಗನ ಯಾವುದೇ ಭಾಗವನ್ನು ಮಾರೋದಾದರೆ ಅವಾಗ ನೀವೇನು ಮಾಡಬೇಕಾಗತ್ತೆ, ಮತ್ತೆ ನೀವು ನಿಮ್ಮ ನಿಮ್ಮಲ್ಲಿ ವಿಭಾಗ ಮಾಡ್ಕೋಬೇಕಾಗತ್ತೆ. ವಿಭಾಗ ಮಾಡಿಕೊಂಡು ಹಂಚಿಕೊಂಡು ಪ್ರತಿಯೊಬ್ಬರದ್ದು ಎಷ್ಟೆಷ್ಟು ಭಾಗ ಅಂತ ತೀರ್ಮಾನ ಮಾಡಿಕೊಂಡ್ರೆ ಆಗ ನೀವು ಇಂಡಿವಿಜುವಲ್ ಆಗಿ ಹಕ್ಕು ಬರುತ್ತೆ ವೈಯಕ್ತಿಕವಾಗಿ, ಇಲ್ಲ ಜಂಟಿಯಾಗಿ ಹಕ್ಕು ಮುಂದುವರಿಯುತ್ತೆ. ಇದೆರಡು ಸಂದರ್ಭ. ಇದು ಯಾವುದೇ ಪತ್ರ ಬರೆದು ರಿಜಿಸ್ಟರ್ ಆಗದೆ, ಗೊತ್ತಾಯ್ತಾ, ಹಕ್ಕು ನಮಗೆ ದಕ್ಕುವ ಬಗೆ.
ಆಯಿತಾ? ಇನ್ನೊಂದು ಸಂದರ್ಭ, ಯಾರೋ ಒಬ್ಬರು ನಿಮಗೆ ದಾನಪತ್ರ ಬರ್ಕೊಡ್ತಾರೆ. ದಾನಪತ್ರ ಬರೆದವರು ರಿಜಿಸ್ಟರ್ ಆಗಿಬಿಟ್ರೆ ನಿಮ್ಗೆ ಹಕ್ಕು ಬಂದಾಯಿತು, ಟೈಟ್ಲು ಬಂದಾಯಿತು, ಖಾತಾ ಆಗಬೇಕಾದಿಲ್ಲ. ಯಾರೋ ಕ್ರಯಪತ್ರ ನಿಮಗೆ ಮಾರ್ತಾರೆ, ರಿಜಿಸ್ಟರ್ ಆಗುತ್ತೆ, ನಿಮಗೆ ಹಕ್ಕು ಹಕ್ಕು ಬಂದಾಯಿತು. ವಿಭಾಗ ಪತ್ರ, ರಿಜಿಸ್ಟರ್ಡ್ ವಿಭಾಗ ಪತ್ರ ಇದೆ, ಗೊತ್ತಾಯ್ತಾ? ಅಲ್ಲಿ ರಿಜಿಸ್ಟರ್ ಆಗುತ್ತೆ, ನಿಮಗೆ ಒಂದು ಪಾಲು ಬಂದುಬಿಡುತ್ತೆ, ಮುಗೀತು, ನಿಮಗೆ ಓನರ್ಶಿಪ್ ಬಂತು, ಟೈಟ್ಲು ಪಾಸ್ ಆನ್ ಆಯಿತು, ಟ್ರಾನ್ಸ್ಫರ್ ಆಯಿತು ಅಂತ ತಿಳ್ಕೊಳ್ಳಿ. ಅಥವಾ ರಿಲೀಸ್ ಡೀಡು, ಯಾವುದು ಈ ಹಕ್ಕು ತ್ಯಾಗ ಪತ್ರ ಅಂತ ಬರೀತೀವಲ್ಲ, ರಿಲಿಕ್ವೆಶ್ಮೆಂಟ್ ಡೀಡ್ ಅಂತ, ಹಕ್ಕನ್ನು ಬಿಟ್ಕೊಡೋಂಥ ಪತ್ರ. ಆಗ ಅದು ರಿಜಿಸ್ಟರ್ ಆಯಿತಾ, ರಿಜಿಸ್ಟರ್ ಆದಮೇಲೆ ಬಂದಾಯಿತು. ಯಾರ ಪರವಾಗಿ ಅದು ಬರ್ಕೊಟ್ಟಿದ್ದಾರೋ ಅವ್ರಿಗೆ ಹಕ್ಕು ಬಂದಾಯಿತು ಅಂತ. ಕೆಲವ್ರಿಗೆ ತಪ್ಪು ತಿಳುವಳಿಕೆ ಇದೆ, ಏನಂದರೆ ಈ ರಿಜಿಸ್ಟ್ರೇಷನ್ ಆಗಿ ಮತ್ತೆ ಖಾತಾ ಆದರೆ ಹಕ್ಕು ಬಂತು ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ, ಖಾತಾ ಆಗಬೇಕಾದ್ದಿಲ್ಲ. ಖಾತಾಕ್ಕಿಂತ ಮೊದಲೇ ಆ ಪತ್ರ ರಿಜಿಸ್ಟರ್ ಆಗಿಬಿಟ್ರೆ ಮುಗ್ದೋಯ್ತು, ನಿಮ್ಗೆ ಹಕ್ಕು ಬಂದಾಯಿತು, ನೂರಕ್ಕೆ ನೂರು ಭಾಗ ಹಕ್ಕು ಟೈಟ್ಲ್ ಪಾಸಾನ್ ಆಯಿತು ತಿಳ್ಕೊಳ್ಳಿ. ಖಾತಾ ನಂತರದ ಒಂದು ಸಂದರ್ಭ, ನಂತರದ ಕಾನ್ಸಿಕ್ವೆನ್ಸ್ ಆಫ್ ಸೇಲ್ ಡೀಡ್ ಅಂತ ಹೇಳ್ತಾ ಇದ್ದೀನಿ, ಕಾನ್ಸಿಕ್ವೆನ್ಸ್ ಆಫ್ ಸೇಲ್ ಟ್ರಾನ್ಸಾಕ್ಷನ್ ಅಥವಾ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ. ಅದು ಖಾತಾ ಕಂದಾಯದ ಪರಿಸ್ಥಿತಿಗೆ ಯಾರ ಹೆಸರಿಗೆ ಖಾತಾ ಇದೆ ಅಂತ ತೋರ್ಸೋಕ್ಕಷ್ಟೇ, ಅದು ಫಾರ್ಮ್ಯಾಲಿಟಿ. ಅಂದರೆ ಆ ಖಾತೆ ಬಂದ ಮೇಲೆಯೇ ನಿಮ್ಗೆ ಹಕ್ಕು ಬರುತ್ತೆ ಅಂತ ನೀವು ಭಾವಿಸ್ಬೇಡಿ. ನಿಮ್ಮ ಹೆಸರಿಗೆ ಪತ್ರ ಆಗಿಬಿಟ್ರೆ, ರಿಜಿಸ್ಟರ್ ಆಗಿಬಿಟ್ರೆ ನಿಮ್ಗೆ ಬಂದಾಯಿತು. ಮತ್ತೊಂದು ಸಂದರ್ಭ, ಇನ್ನೊಂದು ಮೂರನೇ ಸಂದರ್ಭ ಹೇಳ್ತೀನಿ. ಕೋರ್ಟ್ ಡಿಕ್ರಿ ಆಗುತ್ತೆ ನಿಮಗೆ. ಯಾವುದೋ ಸ್ಥಿರ ಆಸ್ತಿ ಸಂಬಂಧಪಟ್ಟಂಗೆ ಕುಟುಂಬದಲ್ಲಿ ಒಂದು ವಿಭಾಗ ಮಾಡ್ಕೊಳ್ತೀರಾ, ಕೋರ್ಟಲ್ಲಿ ಮಾಡ್ಕೊಳ್ತೀರಾ, ಅವಾಗ ಏನಾಗುತ್ತೆ, ಡಿಕ್ರಿ ಬರುತ್ತೆ, ಕಾಂಪ್ರಮೈಸ್ ಮಾಡ್ಕೊಳ್ತೀರಾ, ಅಥವಾ ಕೋರ್ಟಲ್ಲಿ ಜಡ್ಜ್ಮೆಂಟೇ ಆಗಿ ಡಿಕ್ರಿ ಆಗುತ್ತೆ. ನೀವೆಲ್ಲ ಕಂಟೆಸ್ಟ್ ಮಾಡಿ ಎದುರಿಸಿ ಒಬ್ರಿಗೊಬ್ಬರು ವಿರೋಧ ಮಾಡಿ ನಡೆಸ್ತೀರಾ ಕೇಸು, ಡಿಕ್ರಿ ಆಗುತ್ತೆ ಅಂತಿಮವಾಗಿ, ಆಯಿತಾ? ಅದು ಕಾಂಪ್ರಮೈಸ್ ಡಿಕ್ರಿ ಆಗಿರ್ಬೋದು, ಅಥವಾ ಕಂಟೆಸ್ಟ್ ಮಾಡಿ ನೀವೆಲ್ಲ ಒಬ್ರಿಗೊಬ್ಬರು ಸ್ಪರ್ಧೆ ಮಾಡಿ ಅದು ಕಂಟೆಸ್ಟ್ ಜಡ್ಜ್ಮೆಂಟ್ ಆಗಿ ಡಿಕ್ರಿ ಆಗಿರ್ಬೋದು. ಆಗ ಅದನ್ನು ಕೂಡ ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟರ್ ಆದಾಗ ನಿಮಗೆ ಟೈಟ್ಲ್ ಬರುತ್ತೆ, ಹಕ್ಕು ಬರುತ್ತೆ. ಇದು ಮೂರು ತರಹದ ಸಂದರ್ಭಗಳು ಯಾವಾಗ ನಿಮಗೆ ಟೈಟ್ಲ್ ಬಂತು ಅಂತ. ಖಾತಾಗೋಸ್ಕರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಖಾತಾಗೋಸ್ಕರ ನೀವು ಕಾಯುವ ಅವಶ್ಯಕತೆ ಇಲ್ಲ. ಖಾತೆ ಇಲ್ಲದೆ ನಿಮಗೆ ಹಕ್ಕು ಬಂದಾಗಿರುತ್ತೆ. ಖಾತೆ ಒಂದು ಮುಂದಿನ ಹಂತ ಅಷ್ಟೆ, ಗೊತ್ತಾಯ್ತಾ? ಆದ್ದರಿಂದ ಖಾತೆ ಯಾರಿಗೋ ಇಲ್ಲ ಅನ್ನೋ ಕಾರಣಕ್ಕೆ ಈಗ ತುರ್ತು ಯಾರಿಗೋ ವಯಸ್ಸಾಗಿದೆ, ಅವ್ರು ವಿಲ್ ಬರೀಬೇಕು ಅಥವಾ ದಾನಪತ್ರ ಮಾಡಬೇಕು, ಆವಾಗ ಸಬ್ ರಿಜಿಸ್ಟ್ರರ್ ಖಾತೆ ಕೇಳ್ತಾರೆ. ಆದರೆ ಖಾತೆಯ ಅವಶ್ಯಕತೆ ಇಲ್ಲದೆ ನೀವು ಮಾಡ್ಬೋದಾದ್ರೆ ವಿಲ್ ಬರಿಬೋದು ಬೇಕಾದ್ರೆ. ಅದು ಖಾತೆ ಆಗಬೇಕಾದಿಲ್ಲ. ವಿಲ್ ಬರೋದು ದಿನಾಂಕಲ್ಲಿ ಅವ್ರ ಹೆಸರು ಖಾತೆ ಆಗಿಲ್ಲ ಅಂತ ಹೇಳಿ ತಕರಾರು ಎತ್ತಕ್ಕೆ ಬರಲ್ಲ. ಆದರೆ ಎಲ್ಲೋ ಬ್ಯಾಂಕಲ್ಲಿ ಸಾಲ ತಗೊಳಕೋಬೇಕು, ಆಗ ನಾ ಡೀಡ್ ಒಂದು ನಿಮ್ಗೇನು ಕ್ರಯಪತ್ರ ಆಗಿ ತೋರಿಸಿರೋರು ಕೊಡಲ್ಲ, ಖಾತೆ ಆಗಿಲ್ಲ ಅಂತ ಕೇಳ್ತಾರೆ. ಖಾತೆ ಆವಾಗ ಆಗಬೇಕಾಗತ್ತೆ. ಆದರೆ ಕಾನೂನಿನ ದೃಷ್ಟಿಯಲ್ಲಿ ಬಹಳ ಸೀರಿಯಸ್ ಆಗಿ ಸ್ಟ್ರಿಕ್ಟ್ ಸೆನ್ಸ್ ಅಂತೀವಲ್ಲ, ಹಕ್ಕು ಬಂತೆ, ಹಕ್ಕು ವರ್ಗಾವಣೆ ಆಯ್ತೆ ಅನ್ನೋ ಪ್ರಶ್ನೆ ಬಂದಾಗ ಉತ್ತರನ ಹೇಳಿ, ನನ್ನ ಉತ್ತರ ಇಷ್ಟೇ, ಆ ಪತ್ರ ರಿಜಿಸ್ಟ್ರಾದ ಗಳಿಗೆಗೆ ಗಳಿಗೆಯಲ್ಲೇ ನಿಮಗೆ ಆ ಆಸ್ತಿಯ ಮೇಲೆ ಹಕ್ಕು ಬಂದಾಯಿತು, ಮತ್ತೇನೂ ಆಗಬೇಕಾದ್ದಿಲ್ಲ. ಖಾತಾ ಆಮೇಲೆ ನಂತರದಲ್ಲಿ ಮಾಡಿಸ್ಕೋಬೋದು ನೀವು. ಆದರೆ ನೀವೇನಾರು ಮತ್ತೆ ಅದನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ ರಿಜಿಸ್ಟರ್ ಪತ್ರದ ಮೂಲಕ ಮಾಡೋಕ್ಕೆ ಹೋದರೆ ಸಬ್ ರಿಜಿಸ್ಟ್ರಾರ್ ಖಾತೆ ಕೇಳ್ತಾರೆ, ಇಲ್ಲದೆ ಹೋದರೆ ನಿಮ್ಗೆ ಹಕ್ಕು ಬಂದಾಯಿತು, ನೀವೇ ಮಾಲೀಕರು.
ಇದ್ರ ಮೂಲಕ ಇವತ್ತಿನ ಈ ಒಂದು ವಿವರಣೆಯನ್ನು ಕೊಡೋದ್ರ ಮೂಲಕ, ಈ ಸಂದರ್ಭವನ್ನು ನಿಮ್ಗೆ ಹೇಳೋದ್ರ ಮೂಲಕ, ಒಂದು ಆಸ್ತಿಯ ಮೇಲೆ ನಮ್ಗೆ ಹಕ್ಕು ಯಾವಾಗ ಬರುತ್ತೆ, ಯಾವುದೇ ಪತ್ರದ ಮೂಲಕ ಯಾವಾಗ ಬರುತ್ತೆ ಅಥವಾ ಬೇರೆ ಸಂದರ್ಭಗಳಲ್ಲಿ ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದು ನನ್ನ ಮಾತು. ನನ್ನ ಮಾತು ನಿಮಗೆ ವೇದ್ಯವಾಗಿದೆ, ಅರ್ಥವಾಗಿದೆ, ಭಾಳ ಸರಳವಾಗಿ ಹೇಳಿದ್ದೀನಿ, ಮನದಟ್ಟಾಗಿದೆ ಅಂತ ಅಂದ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.